ಹಾಂ ಸ್ಟೂಡೆಂಟ್ಸ್, ಅಟೆಂಡೆನ್ಸ್ ತೊಗೊತೀನಿ. ಯಾರ್ಯಾರು ಬಂದಿರಿ ಎಸ್ ಅಂತಂದು ಹೇಳ್ಬೇಕು.
ಹ್ಞೂ ರೀ ಸರಿ, ಹೇಳ್ತೀವಿ ರೀ.
ಹಾಂ, Sandhya,
Yes sir.
Pramila,
Yes sir.
ಹಾಂ, Chintu.
Absent sir.
ಏ ಚಿಂಟು ಬಂದಿಲ್ಲ ಇವತ್ತು? ಎಷ್ಟು ದಿನ ಆತವ? ಹಾಂ,
Sir, present sir.
ಓಹೋ ಹೋ ಹೋ, ಬರ್ಬೇಕು ಬರಬೇಕು.
Good morning sir, good morning.
ಹ್ಞೂ ಚಿಂಟು, ಎಷ್ಟು ಇವತ್ತು ತಾರೀಕು?
ತಾರೀಕು ಎಂಟು ರೀ.
ಹ್ಞೂ ಶಾಲೆ ಯಾವಾಗ ಶುರು ಆಗೈತಿ?
ಒಂದನೇ ತಾರೀಕು ರೀ ಸರ್.
ಹಾಂ, ಮತ್ತು ನೀ ಬಂದಿದ್ದೆ ಯಾವಾಗ? ಅಲ್ಲಿ ಸಾಲಿ ಚಾಲು ಆಗೋದು ಒಂದನೇ ತಾರೀಕು ಚಾಲು ಆಗೈತಿ. ಹಾಂ, ಎಲ್ಲರೂ ಒಂದನೇ ತಾರೀಕಿಂದ ಬರಾಕತ್ತಾರ. ನೀ ಏನು ಒಂದು ವಾರ ಬಿಟ್ಕೊಂಬಂದಿಯಲ್ಲ, ಇದೇನು ನಿಮ್ಮ ಮಾವನ ಮನೆ ಮಾಡಿ ಏನು ಸಾಲಿ ಮಾಡಿ ಮಗನ?
ಸರ, ಅದು ಇಲ್ರಿ ಸರ, ಅದು ನಾನು ಹೊಕ್ಕಿನ ಅಂತ ಹೇಳೇನ್ರಿ. ನಮ್ಮ ಮನ್ಯಾಗ ಇಲ್ಲ, ಆ, ಇನ್ನ ಯಾರು ಬಂದಿರೋದಿಲ್ಲ ಸಾಲಿಗೆ, ಲಗುಟ್ನ ಹೋಗಬೇಡ ಅಂತಂದ ನಮ್ಮ ಮನ್ಯಾಗ ಬಿಡಿಸಿರ್ರಿ.
ಓಹೋ ಹೋ ಹೋ, ಅವರ ಬೇಡ ಅಂದ್ರನಪ್ಪ. ಆತಳ, ಒಂದು ಕೆಲಸ ಮಾಡಿ ಚಿಂಟು, ನಾಳೆ ಬರುತ್ ಮುಂದೆ ಸಾಲಿಗೆ ಬರುತ್ ಮುಂದೆ ನಿಮ್ಮ ಅಪ್ಪಾರ್ನಾರ ನಿಮ್ಮ ಅಜ್ಜಾರ್ನಾರ ಕರ್ಕೊಂಡು ಬಾ, ನಾ ಅವ್ರ ಜೊತೆ ಮಾತಾಡ್ತೀನಿ. ಏನ ಈಗ ನಡಿ, ಹೊರಗೆ ಮನೆಗೆ ನಡಿ.
ಸರ, ಅದು ಹಂಗಲ್ರಿ ಸರ, ನಮ್ಮ ಮನ್ಯಾಗ ನಮ್ಮ ಅಜ್ಜಾಗ ಆರಾಮಿಲ್ರಿ. ನಮ್ಮ ಅಪ್ಪಗೂ ಸ್ವಲ್ಪ ಹೊಟ್ಟೆ ನೋವು ಆತದ ಮಕ್ಕೊಂಡಾರ್ರಿ, ಅವ್ರು ಬರೋದಿಲ್ರಿ ಅದಕ್ಕೆ ಸರ. ಎದಕ್ರಿ ಸರ ಈಗ ಅವರು?
ಹಾಂ, ಅದ ನೀ ಹೇಳಿದಲ್ಲ ಈಗ ಅವರ ಬ್ಯಾಡ ಅಂದ್ರ ಅಂತಂದ, ಹಿಂಗಾಗಿ ಅವ್ರನ್ನ ಕೇಳಾಕ್ ಬರ್ತೈತಿ. ಹ್ಞೂ ಆತ, ನಿಮ್ಮ ಅಜ್ಜ ನಿಮ್ಮ ಅಪ್ಪ ಬರಲಿಲ್ಲ ಅಂದ್ರೆ ನಿಮ್ಮ ಮಮ್ಮಿನ ಕರ್ಕೊಂಬಾ, ಅವ್ರನ್ನ ಕೇಳ್ತೀನಿ ನಾನು.
ಹೋಗೋ ಮಾರಾಯ, ಸಿಕ್ಕೊಂದಲ್ಲಪ್ಪ ಮಾರಾಯ.
ಅಲ್ಲಿ ಇದನ್ನೇನು ಸಾಲಿ ಮಾಡಿ ಚಿತ್ರ ಮಾಡಿ, ಹಾಂ ನಿನಗೆ ಯಾವ ಬೇಕಾದಾಗ ಬರುದು, ನಿನಗೆ ಯಾವ ಬೇಕಾದಾಗ ಹೋಗುದು. ಹ್ಞೂ ಸಾಲಿ ಮಾಡಿ ಏನು ಮಾಡಿ ಬೇರೆ ಸಾಲಿಗತೆ ಮಾಡಿ ಏನ ಇದು? ಹ್ಞೂ ಈ ಊರಾಗ ಟಾಪ್ ಟಾಪ್ ಒಳಗೈತಿ ಇದು ಈ ಸಾಲಿ.
ಹ್ಮ್, ಟಾಪ್ ಒಳಗೈತಿ. ಯೂನಿಫಾರ್ಮಿಗೆ ಬೂಟಿಗೆಲ್ಲ ನಮ್ಮ ಕಡೆ ರೊಕ್ಕ ಕಿತ್ತಿಸ್ಕೋತ್ರ ಮತ್ತೆ ಟಾಪ್ ಅಂತ.
ಏನ್ಲೇ ಏನೋ ಗುಣಗಾಕತ್ತಿಲ್ಲ ಮಗನ ಒಳಗ?
ಹಾ, ಇಲ್ಲ ಸರ್, ನಾನ್ರಿ ಅದು ಸ್ವಲ್ಪ ಸೀನ್ ಬಂತಳ್ರಿ ಒಳಗ ಸೀನೇನಿ.
ಹಾಂ ಹಾಂ, ನಡಿ ನಡಿ, ನಾಳೆ ಕರ್ಕೊಂಬ, ಯಾರನ್ನಾರು ಪೇರೆಂಟ್ಸನ್ನ ಕರ್ಕೊಂಬ, ಅಂದಾಗ ಒಳಗೆ ಕರ್ಕೊತೀನಿ ಮಗನ. ಅಲ್ಲಿ ಮಟ್ಟ ಒಳಗೆ ಕರ್ಕೊಳ್ಳೋದಿಲ್ಲ.
ಹ್ಞೂ ಸರಿ.
ಹಾಂ, ಯಾರು?
ಹಾಂ, ನಾನೇ ರೀ ಸರಿ, ಚುಮ್ಮಿ.
ಹಾಂ ಹೇಳುವ, ಯಾಕ ಏನಾತ?
ಹಾಂ ಸರ್, ಇದು ಚಿಂಟು ನಮ್ಮ ಮನೆ ಹತ್ರನ ಇರುದ್ರಿ. ಅವ್ರ ಮನ್ಯಾಗ ಒಂದನೇ ತಾರೀಕಿಂದ ಕಳಿಸ್ತಿದ್ದರಿ. ನಾನು ಹೋಗಿದ್ನಿ ಕರ್ಯಾಕ ಸಾಲಿಗಂತ. ಅವ್ರ ಅಜ್ಜಾರ ಕಳಿಸ್ಲಿಲ್ರಿ, ಏನ ಪೂಜೆ ಐತಂತಂದು ಕಳಿಸ್ಲಿಲ್ರಿ ನನಗೆ. ನಾನು ಹೋಗಿದ್ನಿ ರೀ ಅವ್ರ ಮನೆಗೆ.
ಓ, ನಿನ್ನ ಫ್ರೆಂಡ್ ಅನ್ವಾ? ನಿಮ್ಮ ಮನೆ ಕಡೆ ಐತನ ಇವ್ರ ಮನೆ?
ಹ್ಞೂ ರೀ ಸರ, ನಮ್ಮ ಫ್ರೆಂಡ್ ನಮ್ಮ ಫ್ರೆಂಡ್ ರೀ ಅವ ಚಿಂಟು.
ಹಾಂ, ಅವ್ರ ಮನೆಗೆ ಪೂಜೆ ಐತ್ರಿ ಮೊನ್ನೆ, ಹಿಂಗಾಗಿ ಅವ್ರು ಎಲ್ಲೂ ಹೊರಗೆ ಕಳ್ಸಾಕ ಹೋಗಿದ್ದಿಲ್ರಿ.
ಓಹೋ, ಹೌದನ? ಮತ್ತು ಪೂಜೆ ಐತಂತ ಹೇಳ್ಬೇಕಿಲ್ಲೇ. ಮತ್ತು ಮತ್ತು ನೀ ಅವ್ರು ಬೇಡ ಇವ್ರು ಬೇಡ ಅನ್ನಕತ್ತ ಅಂತ ಅಂದೆಲ್ಲ ಮಗನ.
ಹ್ಮ್ ಇಲ್ಲ ಸರ್, ಅದು ಸ್ವಲ್ಪ ಪೂಜೆನ ಐತೆ ನೋಡ್ರಿ, ಪೂಜೆ ಐತ್ರಿ, ಹಿಂಗಾಗಿ ನಮ್ಮ ಅಜ್ಜ ಹೋಗ್ಬೇಡ ಅಂದಿದ್ರಿ. ಅದನ್ನ ಹೇಳೋಣ ಅಂತ ಬಂದಿರಿ, ಮತ್ತದ ಅದಕ್ಕೆ ಬರೋದು ಆಗಲಿಲ್ಲ ಸರ್.
ಹಾಂ, ಹೌದನ? ಆತಳ, ಹೋಗಿ ಕುಂದ್ರು ಹೋಗ. ಹಾಂ ಮಗನ, ಹೋಮ್ವರ್ಕ್ ಎಲ್ಲ ಬರ್ಕೊಂಬಂದಿಲ್ಲ?
ಸರ್, ಅದು ಮರೆತು ಮನ್ಯಾಗ ಇಟ್ಟು ಬಂದಿರಿ.
ಹಾಂ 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 ಮತ್ತು ನೀ ಯಾಕೆ ಬಂದಿ? ಆತ, ಈಗ ಹೋಗಿ ಕುಂದ್ರು ಹೋಗ. ನಾಳೆ ಬರುತ್ ಮುಂದೆ ಹೋಮ್ವರ್ಕ್ ಎಲ್ಲ ಮಾಡಿ ತೊಗೊಂಬಾ ಮಗನ.
ಹ್ಞೂ ಸರ್, ಹ್ಞೂ ಸರ್, ಆಯ್ತು ರೀ.
ಹ್ಞೂ, ಹೋಗಿ ಕುಂದ್ರೋಗಿ. ಹಾಂ ಹಾಂ ಕೇಳ್ರಿ ಸ್ಟೂಡೆಂಟ್ಸ್, ಇನ್ನೂ ಯಾರ್ಯಾರು ಬಂದಿಲ್ಲ ಅವ್ರಿಗೆಲ್ಲ ನಾನು ಫೋನ್ ಮಾಡಾಕತ್ತೀನಿ, ಅವ್ರ ಪೇರೆಂಟ್ಸಿಗೆ ಫೋನ್ ಮಾಡಾಕತ್ತೀನಿ. ಆ, ನಿಮ್ಮ ಮನೆಯವ್ರ ಅಕ್ಕಪಕ್ಕ ಯಾರು ಇದ್ರೆ ನೀವು ಹೋಗಿ ಒಂದು ಮಾತು ಹೇಳಿ ಬರ್ರಿ. ಸರ್ ಎಲ್ಲರಿಗೂ ಫೋನ್ ಹಚ್ಚಕತ್ತಾರ, ನಾಳಿಂದ ಯಾರು ಫೋನ್ ಹಚ್ಬಾರ್ದಂದ್ರೆ ಸಾಲಿಗೆ ಬರ್ರಿ ಅಂತ ಹೇಳ್ರಿ. ನೋಡ್ರಿ, ಇವತ್ತು ಎಂಟನೇ ದಿನ, ಮೂರ್ನಾಲ್ಕು ಮಂದಿ ಅಷ್ಟೇ ಬಂದಿರಿ. ಸೊ ನಾಳಿಂದ ನಾನು ಸ್ಟ್ರಿಕ್ಟ್ ಮಾಡಾಕತ್ತೀನಿ. ಇನ್ನೊಂದು ಎರಡು ದಿನ ಬಿಟ್ಟು ಅಟೆಂಡೆನ್ಸ್ ಬುಕ್ಕ ತರಿಸಿ ಅಟೆಂಡೆನ್ಸ್ ಸ್ಟಾರ್ಟ್ ಮಾಡ್ಬೇಕಂತ ಮಾಡೀನಿ.
ಹ್ಞೂ ರೀ, ಸರಿ.
ಸರಿ, ಅದು ಇನ್ ಮುಂದೆ ಇನ್ನೊಂದು ಎರಡು ದಿನ ಬಿಟ್ಟು ಹಬ್ಬ ಐತಲ್ರಿ ಮತ್ತೆ ಅದು ರೀ.
ಲೇ ಮಗನ, ಬರುದ ಈಗ ಬಂದಿ ಮಗನ, ಮತ್ತು ಹಬ್ಬ ಸೂಟಿ ಹರಿದಿನ ಇಂಥವು ನೋಡ್ಕೊಂಡ್ ಕುಂದಿರ್ತೇನ್ಲೇ. ಹಬ್ಬ ಇದ್ದಿದ್ದ ದಿನ ಸೂಟಿ ಕೊಡ್ತೈತಿ.
ಹ್ಞೂ ಸರ್, ಆಯ್ತು ರೀ.
ಹಾಂ, ನಾಳಿಂದ ಒಂಬತ್ತುವರೆಗೆ ಸಾಲಿ. ಚಿಂಟ್ಯಾ, ನೀ ಬಂದಿದ್ದು ಹತ್ತುವರೆ, ಒಂದು ತಾಸು ಲೇಟಾಗಿ ಬಂದು. ನಾಳಿಂದ ನಡೆಯಂಗಿಲ್ಲ. ಯಾರು ಲೇಟಾಗಿ ಬಂದ್ರೆ ಹೊರಗೆ ಬಾಗಿ ನಿಂದಿರ್ಬೇಕು ನೋಡು. ನಾಳಿಂದ ಸ್ಟ್ರಿಕ್ಟ್ ಮಾಡ್ತೀನಿ, ಎಲ್ಲರೂ ಕರೆಕ್ಟ್ ಟೈಮಿಗೆ ಒಂಬತ್ತುವರೆ ಅಂದ್ರೆ ಬರ್ಬೇಕು ಒಳಗೆ.
ಹ್ಞೂ ಸರ್, ನಾಳೆಯಿಂದ ಲಘು ಬರ್ತೀನಿ ರೀ.
ಆಯ್ತು, ಈಗ ಸ್ವಲ್ಪ ಹೋಮ್ವರ್ಕ್ ಕೊಡ್ತೀನಿ, ಅದನ್ನು ಬರೀರಿ. ಆಮ್ಯಾಗ ಒಂದು ಗಂಟೆಗೆ ಊಟಕ್ಕೆ ಬಿಡ್ತೈತಿ. ಊಟ ಮಾಡಿ ಟಿಫನ್ ತಂದಿದ್ರು ಟಿಫನ್ ಮಾಡಿರಿ.
ಹ್ಞೂ ಸರ್.